hello friends welcome back to tm learning center youtube channel in this video i am going to explain you central teacher eligibility test question paper of the year january 2021 okay this is paper 2 the subject is mathematics okay here i am going to explain you uh, what are the questions asked in that examination uh, this video is most helpful for your upcoming examinations okay so let us start the video before starting this video i request you to subscribe to my youtube channel so for more updates okay the number of distinct prime factors of the largest six digit number is there are the options 5 6 3 and 4 okay so number of distinct prime factors so you have to find the uh, prime factors for six digit number, largest six digit number, which is the largest six digit number. So, possible number is 9999. Nine, nine, nine. Okay, so one, two, three, four, five, and another one. So, this is the largest prime number. So, sorry, largest six digit number. We have to find the prime factors for these. So, if you try to find the prime factors for this, you may get three, and another three, and again three, seven. 11 and 13 and also 17 right so not 17 it is 37 37 so these are the prime factorization of this number largest number among these the distinct means so you you don't repeat those numbers means here three 1s and 7 into 11 into 13 into 37 so these are the prime factors means ಒನ್ ಟು ತ್ರೀ ಫೋರ್ ಫೈವ್ ಸೊ ದೇರ್ ಆರ್ ಫೈವ್ ಪ್ರೈಮ್ ಫ್ಯಾಕ್ಟರ್ಸ್ ಫಾರ್ ದಿಸ್ ಸೊ ಆಪ್ಷನ್ ಎ ಈಸ್ ದ ಕರೆಕ್ಟ್ ಆನ್ಸರ್ ಐ ಹೋಪ್ ಯು ಬೆಟರ್ ಅಂಡರ್ಸ್ಟ್ಯಾಂಡ್ ಸೊ ಡೂ ಯುವರ್ ಸೆಲ್ಫ್ ಅಂಡ್ ಯು ಮೇ ಗೆಟ್ ಪರ್ಫೆಕ್ಟ್ ಕಾನ್ಫಿಡೆನ್ಸ್ ರೈಟ್ ಸಾಧ್ಯವಾದಷ್ಟು ನೀವು ಬೇರೆ ಬೇರೆ ಶಾರ್ಟ್ ಕಟ್ನಲ್ಲಿ ಮಾಡಲಿಕ್ಕೆ ಟ್ರೈ ಮಾಡಬೇಕು ಇಲ್ಲ ಅಂತ ಅಂದರೆ ಪರೀಕ್ಷೆಯಲ್ಲಿ ಸಮಯ ನಿಮಗೆ ಸಾಕಾಗೋದಿಲ್ಲ ಸೊ ಮುಂದಿನ ಪ್ರಶ್ನೆ ಸೊ ದ ನೆಕ್ಸ್ಟ್ ಕ್ವಶನ್ ಇಸ್ if the eight digit number so this is a eight digit number 1 two, three, four, 5 6 seven, eight. there are eight digits in this number and uh, uh, there are two variables are there means x and y so including these digits also it is the eight digit number is divisible by 88 then what is the value of x minus y ಸೊ ಇಲ್ಲಿ ಎಕ್ಸ್ ಮತ್ತು ವೈನ ವ್ಯಾಲ್ಯೂಸನ್ನು ನಾವು ಕಂಡಿಡಿದ್ಬಿಟ್ಟು ಸೊ ಅವರ ಒಂದು ಡಿಫ್ರೆನ್ಸನ್ನು ಕಂಡು ಹಿಡಬೇಕು ಸೊ ದಿಸ್ ಏಟ್ ಡಿಜಿಟ್ ನಂಬರ್ ಇಸ್ ಡಿವೈಝಬಲ್ ಬೈ ಏಯ್ಟಿ ಏಟ್ ಸೊ ಏಯ್ಟಿ ಏಟ್ ಮೀನ್ಸ್ ನೀವು ಏನು ಮಾಡಬೇಕು ಅಂತಂದರೆ ಬಿಫೋರ್ ದ್ಯಾಟ್ ಏಯ್ಟಿ ಏಯ್ಟ್ ಮೀನ್ಸ್ ವಾಟ್ ಈಸ್ ದಟ್ ಲೆವೆನ್ ಇಂಟು ಏಯ್ಟ್ ರೈಟ್ ಸೊ ದಿಸ್ ನಂಬರ್ ಶುಡ್ ಬಿ ಡಿವೈಝಬಲ್ ಬೈ ಬೋತ್ ಲೆವೆನ್ ಆ್ಯಂಡ್ ಆಲ್ಸೋ ಏಟ್ ಅಂದರೆ ಈ ಸಂಖ್ಯೆ ಎಂಟರಿಂದ ಮತ್ತು ಹನ್ನೊಂದರಿಂದ ಕೂಡ ಡಿವೈಡ್ ಆಗಬೇಕು ಸೊ ಎಂಟರಿಂದ ಅಂತ ಹೇಳಿದರೆ ವಾಟ್ ಈಸ್ ದ ಕಂಡೀಷನ್ ಲಾಸ್ಟ್ ತ್ರೀ ಡಿಜಿಟ್ಸ್ ಶುಡ್ ಬಿ ಡಿವೈಝಬಲ್ ಬೈ ಏಟ್ ರೈಟ್ ಯು ಹ್ಯಾವ್ ಟು ಫೈಂಡ್ ದ ಡಿವೈಝಿಬಿಲಿಟಿ ರೂಲ್ ಡಿವೈಸಿಬಿಲಿಟಿ ರೂಲ್ ಏನಿದೆ ಅಂತ ತಿಳ್ಕೋಬೇಕು ಸೊ ಅದ್ರ ಪ್ರಕಾರ ಲಾಸ್ಟ್ ತ್ರೀ ಡಿಜಿಟ್ಸ್ ಏನಾಗಿರುತ್ತೆ ಅಂತಂದರೆ ನೈನ್ ಒನ್ ವೈ ಸೊ ದಿಸ್ ಈಸ್ ಆಲ್ಸೋ ಡಿವೈಝಬಲ್ ಬೈ ಏಟ್ ಕರೆಕ್ಟ್ ಅಲ್ವಾ ಸೊ ಇದು ಎಂಟರಿಂದ ಡಿವೈಡ್ ಆಗುತ್ತೆ ಅಂತ ನಮಗೆ ಗೊತ್ತು ಸೊ ಅದರ ಪ್ರಕಾರ ಸೊ ಕನ್ಸಿಡರ್ ಇನ್ಸ್ಟೆಡ್ ಆಫ್ ವೈ ವೈ ಜಾಗದಲ್ಲಿ ನಾವೇನಾದರೂ ಒಂದನ್ನು ಹಾಕಿದರೆ ಸೊ ಏನಾಗುತ್ತೆ ಅಥವಾ ಝೀರೋನ ಕೊಡೋಣ ನೈನ್ ಒನ್ ಝೀರೋ ಇಟ್ ಶುಡ್ ಬಿ ಡಿವೈಝಬಲ್ ಬೈ ಏಯ್ಟ್ ಅಲ್ವಾ ಸೊ ನನ್ಗೆ ಗೊತ್ತಿಲ್ಲ ಯಾವ ಡಿಜಿಟ್ ಬರ್ಬೋದು ಅಂತ ಸೊ ಗೆಸ್ಸಿಂಗ್ ಇದು ಇಫ್ ಇಟ್ ಈಸ್ ಝೀರೋ ದೆನ್ ಎಂಟು ಒಂದ್ಲೇ ಏಯ್ಟ್ ಒನ್ ಝ ಏಯ್ಟ್ ಒನ್ ರಿಮೈನಿಂಗ್ ಒನ್ ಡೌನು ಸೊ ಏಯ್ಟ್ ಒನ್ ಝಾ ಏಯ್ಟ್ ಎಗೈನ್ ತ್ರೀ ರಿಮೈನಿಂಗ್ ಝೀರೋ ಡೌನ್ ಆ್ಯಂಡ್ ಈಗ ಎಷ್ಟಾಗತ್ತೆ ನೋಡಿ ಎಂಟೆರಡು ಎಂಟು ಮೂರು ಇಪ್ಪತ್ನಾಲ್ಕು ಎಂಟು ನಾಲ್ಕಲೆ ಮೂವತ್ತೆರಡು ಸೊ ಎಂಟು ಮೂರಲೆ ಇಪ್ಪತ್ನಾಲ್ಕು ಎಂಟು ನಾಲ್ಕಲೇ ಮೂವತ್ತೆರಡು ಸೊ ಇಫ್ ಇಟ್ ಈಸ್ ಟು ದೆನ್ ಇಟ್ ಶುಡ್ ಬಿ ಡಿವೈಝಬಲ್ ಬೈ ಏಯ್ಟ್ ರೈಟ್ ಇಟ್ ಈಸ್ ಟು ದ ವ್ಯಾಲ್ಯೂ ಆಫ್ ವೈ ಈಸ್ ದೇರ್ ಫೋರ್ ವೈ ಈಸ್ ಈಕ್ವಲ್ ಟು ಟು ಗಾಟ್ ಇಟ್ ವಿ ಗೆ ಗೆಟ್ ದ ವ್ಯಾಲ್ಯೂ ಆಫ್ ವೈ ವಾಟ್ ಈಸ್ ದ ವ್ಯಾಲ್ಯೂ ಆಫ್ ವೈ ಇಟ್ ಈಸ್ ಟು ಅಂದರೆ ನೀವು ವೈ ವ್ಯಾಲ್ಯೂ ಟೂ ಅಂತ ಕನ್ಸಿಡರ್ ಮಾಡ್ತೀರಾ ಸೊ ಇಟ್ ಈಸ್ ಕಂಪ್ಲೀಟ್ಲಿ ಡಿವೈಝಬಲ್ ಬೈ ಏಟ್ ಓಕೆ then if you put the value of y here what it becomes 179 and x it is 0, 9, 1, 2. so this is an eight digit number if it is it is also divisible by 11 11 in the kuda divide alternate numbers ana 11 divisibility nortini so alternate number nodi 1 plus 9 so this one this and this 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 okay these are the alternate numbers 1 plus 9 ಪ್ಲಸ್ ಝೀರೋ ಪ್ಲಸ್ ಒನ್ ಓಕೆ ಆ್ಯಂಡ್ ದೆನ್ ಸವೆನ್ ಪ್ಲಸ್ ಎಕ್ಸ್ ಪ್ಲಸ್ ನೈನ್ ಪ್ಲಸ್ ಟು ದಿಸ್ ಇಸ್ ಇಕ್ವಲ್ಟ್ ನೋಡಿ ಒಂಬತ್ತೊಂದು ಹತ್ತು ಹನ್ನೊಂದು ಸೊ ದಿಸ್ ಈಸ್ ಲೆವೆನ್ ಆ್ಯಂಡ್ ಸೆವೆನ್ ಆ್ಯಂಡ್ ಇದು ನೋಡಿ ನೈನ್ ನೈನ್ ಏಯ್ಟೀನ್ ಆಗುತ್ತೆ ಇದು ಏಯ್ಟೀನ್ ರೈಟ್ ಸೊ ಈಗ ಇಲ್ಲೊಂದು ಎಕ್ಸ್ ಇದೆ ಹಾಗೆ ಇರಲಿ ಅದು ಸೊ ಡಿಫ್ರೆನ್ಸ್ ಬಿಟ್ವೀನ್ ದೀಸ್ ಟು ದ ವಾಟ್ ಈಸ್ ದಟ್ ಏನಾಗಿರಬೇಕು ಝೀರೋ ಆರ್ ಇಟ್ ಈಸ್ ದ ಮಲ್ಟಿಪಲ್ ಆಫ್ ಲೆವೆನ್ ಸೊ ದೆನ್ ಏನಾಗುತ್ತೆ ಇವಾಗ ಅಂತ ಅಂದರೆ ವಿ ಶುಡ್ ಆ್ಯಡ್ ವಾಟ್ ಸೊ ಫೋರ್ ಎಕ್ಸ್ ಜಾಗದಲ್ಲಿ ನಾವು ನಾಲ್ಕು ಹಾಕಿದರೆ ಏನಾಗುತ್ತೆ ಸೊ ಪುಟ್ ಎಕ್ಸ್ ಈಸ್ ಈಕ್ವಲ್ ಟು ಫೋರ್ ದೆನ್ ವಾಟ್ ಆ್ಯಪನ್ಸ್ ದಿಸ್ ಈಸ್ ಏಯ್ಟೀನ್ ಪ್ಲಸ್ ಫೋರ್ ಇಟ್ ಈಸ್ ಟ್ವೆಂಟಿ ಟು ಮೀನ್ಸ್ ಟ್ವೆಂಟಿ ಟೂ ಆ್ಯಂಡ್ ದಿಸ್ ಈಸ್ ಲೆವೆನ್ ಮೈನಸ್ ಲೆವೆನ್ ಯು ಗೆಟ್ ಲವೆನ್ ಓಕೆ ಸೊ ದೆನ್ ಈ ನಂಬರ್ ಏನಾಗುತ್ತೆ ಅಂದರೆ ಹನ್ನೊಂದರಿಂದ ಕಂಪ್ಲೀಟಾಗಿ ಡಿವೈಡ್ ಆಗುತ್ತೆ ಅಂದರೆ ನಿಮಗೆ ಲೆವೆನಿಂದ ಡಿವೈಝಬಿಲಿಟಿ ರೂಲ್ ಗೊತ್ತಿರಬೇಕು ಸೊ ದ ವ್ಯಾಲ್ಯೂ ಆಫ್ ಎಕ್ಸ್ ಈಸ್ ಫೋರ್ ಮೀನ್ಸ್ ಅವ್ರೇನು ಏನು ಕೇಳಿದರು ಎಕ್ಸ್ ಮೈನಸ್ ವೈ ಫೋರ್ ಮೈನಸ್ ಟು ಟೂ ಆಗುತ್ತಲ್ವ ಸೊ ಎಕ್ಸ್ ಮೈನಸ್ ವೈ ಈಸ್ ಈಕ್ವಲ್ ಟು ಫೋರ್ ಮೈನಸ್ ಟು ಕರೆಕ್ಟ್ ಅಲ್ವಾ ಸೊ ಫೋರ್ ಮೈನಸ್ ಟು ಅಂದರೆ ಏನಾಗುತ್ತೆ ಟೂ ಆಗುತ್ತೆ ಸೊ ದಿಸ್ ಈಸ್ ಆಪ್ಷನ್ ಡಿ ಇಸ್ ದ ಕರೆಕ್ಟ್ ಆನ್ಸರ್ ರೈಟ್ ಸೊ ಗುಡ್ ಟು ದ ನೆಕ್ಸ್ಟ್ ಒನ್ లెట్ ఏ ఇస్ ఈక్వల్ టు లెవెన్ బై తర్టీన్ బి ఈస్ ఈక్ టు టు తర్టీన్ బై ఫోర్టన్ అండ్ సిస్ ఈక్వ టు ఫిఫ్టీన్ బై సెవెంటీన్ బి త్రీ ఫ్రాక్షన్స్ విచ్ ఆఫ్ ద ఫోయింగ్ ఇస్ ట్రూ మీన్స్ హియర్ ఇట్ ఈస్ విచ్ వన్ ఈస్ స్మాలర్ ఆర్ విచ్ వన్ ఈస్ బిగర్ యు హ్ టు ఫైండ్ బిఫోర్ గోయింగ్ టు దర్ సో ఇల్ ఏ వ్యాల్యూ బి వ్యాల్యూ సి వ్యాల్యూ అగండగా వ్యాల్యూసను కూడా కండిబోదు సో వ్యాల్యూస్ అన్న కండి కూడా మోదు సో ఇట్ టేక్స్ లాట్ ఆఫ్ టైమ్ అదర్వైజ్ ఎల్సియమ్ కూడా తగబోదు మీన్స్ 13 14 17 yeah so lcm of 13 14 and 17 so so multiply these three terms you will get 3049 okay this is the lcm so multiply this lcm to all the numerators so all the numerators then it become a become

so after getting these answers, you know that which one is the smaller and which one is the bigger, which one is the uh, the largest among these three. Okay. Uh, 2,600 is the smaller. Right. So which is the smaller you have to write first. So A is first. Right. And uh, the second one. Right. 11 by 13. And after this the old means c what is the value of c that is 15 by 17 and again the last one is b 13 by 14 so this is what one method another one method is there you have to find the values also means 11 by 13 and 13 by 14 and 15 by 17 so ದ ವ್ಯಾಲ್ಯೂಸ್ ಆಫ್ ದೀಸ್ ಆರ್ ಫಸ್ಟ್ ಒನ್ ನೋಡಿ ಜೀರೋ ಪಾಯಿಂಟ್ ಏಯ್ಟ್ ಫೋರ್ ಸಿಕ್ಸ್ ಆಗುತ್ತೆ ಇದು ಜೀರೋ ಪಾಯಿಂಟ್ ನೈನ್ ಟೂ ಏಯ್ಟ್ ಆಗುತ್ತೆ ಜೀರೋ ಪಾಯಿಂಟ್ ಏಟ್ ಏಯ್ಟ್ ಟೂ ಆಗುತ್ತೆ ಸೊ ಝೀರೋ ಪಾಯಿಂಟ್ ಏಯ್ಟ್ ಫೋರು ಫಸ್ಟ್ ಆಗುತ್ತೆ ಎ ಫಸ್ಟು ಸಿ ಸೆಕೆಂಡು ಆ್ಯಂಡ್ ಬಿ ಥರ್ಡ್ ಆಗುತ್ತೆ ಸೊ ನೋಡಿ ಈ ಥರನೂ ಕೂಡ ಕಂಡುಹಿಡ್ಬೋದು ಬಟ್ ಇಟ್ ಟೇಕ್ಸ್ ಲಾಟ್ ಆಫ್ ಟೈಮ್ ವಿಚ್ ಒನ್ ಈಸ್ ಬೆಟರ್ ಫಾರ್ ಯು ಯು ಹೌ ಟು ಫಾಲೋ ದಟ್ ರೂಲ್ ಓಕೆ ಕೊಡುತ್ತೆ ನೆಕ್ಸ್ಟ್ ಒನ್ If 0 0.139 plus 0 0.75 plus 2.105 minus 1.001 .001 into 1.1 1 .1 is equal to 2 minus k, then the value of k is. So, in this equation, we have to find the value of k. So, before that, we have to solve this and find the value of k. Okay, write the equation as it is: 139 plus 0 0.75 plus 2.105. So, minus of 1.001 .001 multiplied by 1.1 that is equal to 2 minus k. Okay. So, what is the value of this? So, before finding that, you have to add these three terms. You will get 2.994, right? So, minus multiply 1.1 1 .1 into 1.001, .001, you will get. 1.1011 1 is equal to 2 minus k. Okay. So subtract these 2.994 minus 1.1011. 1 so what is the value for this? 1.8929. That is equal to 2 minus k. So we have to find the value of k here. So shift the value of k here and shift this one is here. ಸೊ ಕೆ ಇಸ್ ಈಕ್ವಲ್ ಟು ಟೂ ಮೈನಸ್ ಆಫ್ ದಿಸ್ ಒನ್ ಒನ್ ಪಾಯಿಂಟ್ ಏಯ್ಟ್ ನೈನ್ ಟು ನೈನ್ ಓಕೆ ಸೊ ದೆನ್ ಯು ವಿಲ್ ಗೆಟ್ ದ ಕರೆಕ್ಟ್ ಆನ್ಸರ್ಸ್ ಝೀರೋ ಪಾಯಿಂಟ್ ಒನ್ ಜೀರೋ ಸವೆನ್ ಒನ್ ಸೊ ದ ವ್ಯಾಲ್ಯೂ ಆಫ್ ಕೆ ನಿಮ್ಗೆ ಬರುತ್ತೆ ನೀವೇನು ಮಾಡ್ಬೇಕಂದ್ರೆ ಅಕ್ಯುರೇಟ್ ಆಗಿ ಫಾಸ್ಟಾಗಿ ಮಾಡ್ಬೇಕಷ್ಟೆ ಸೊ ಆಪ್ಷನ್ ಎ ಇಸ್ ದ ಕರೆಕ್ಟ್ ಆನ್ಸರ್ ಗೊಟ್ ಇಟ್ ಗೋ ಟು ದ ನೆಕ್ಸ್ಟ್ ಒನ್ ಎಸ್ ದ ನೆಕ್ಸ್ಟ್ ಕ್ವಶನ್ ನೋಡಿ If a is equal to minus 3 by 4 and b is equal to 5 by 6, then which of the following does not lie between a and b and the Okay. So options now 2 by 5, minus 7 by 9, 0 and minus 1 by 2. Okay. So before solving this problem, you have to find the value of a. So a is equal to minus 3 by 4 means the value is minus 3 by 4 means minus 0 0.75. Okay. And the next one B 5 by 6 that is what 0 0.833 okay so etc. Here it is you have to find these values also means minus 1 by sorry 2 by 5 so 2 by 5 means it is minus 0 0.4 okay and uh, minus 7 by 9. Here this value is minus 0 0.777 etc. Okay, and uh, minus 1 by 2. Minus 1 by 2 means it is 0. Point, minus 0 0.5, right? So put the put these values in number line, then you may not get confusion. Here it is. Uh, the first one is right. Minus all the or minus values. Don't worry. Here it is zero. Uh, minus 0 0.5 minus 0 0.4 so it is minus 0 0.4 and uh, minus 0 0.5 and uh, minus 0.77 etc okay here it is the value between these two so here it minus 3.3 3 by 4 is there minus 3 by 4 the value is 2 Yesterday to the minus 0.75 so 0 0.75 means so ಇಟ್ ಈಸ್ ಬಿಫೋರ್ ದಿಸ್ ಒನ್ ಅಂದರೆ ಝೀರೋ ಪಾಯಿಂಟ್ ಸೆವೆನ್ ಫೈವ್ ಇಲ್ಲಿ ಬರುತ್ತೆ ಝೀರೋ ಪಾಯಿಂಟ್ ಸೆವೆನ್ ಫೈವ್ ಮೈನಸ್ ಬಟ್ ಝೀರೋ ಪಾಯಿಂಟ್ ಸೆವೆನ್ ಸೆವೆನ್ ಈಸ್ ನಾಟ್ ಇನ್ಕ್ಲೂಡಿಂಗ್ ಇನ್ ದಿಸ್ ಅಂದರೆ ಈ ಈ ವ್ಯಾಲ್ಯೂಗೂ ಈ ಈ ಒಂದು ವ್ಯಾಲ್ಯೂಗೂ ಈ ವ್ಯಾಲ್ಯೂಗೂ ಮಧ್ಯದಲ್ಲಿ ಇಲ್ಲಿ ಝೀರೋ ಪಾಯಿಂಟ್ ಏಯ್ಟ್ ಎಲ್ಲೋ ಬರುತ್ತೆ ಝೀರೋ ಪಾಯಿಂಟ್ ಒನ್ ಝೀರೋ ಪಾಯಿಂಟ್ ಟು ಇಲ್ಲೆಲ್ಲ ಬರುತ್ತೆ ಸೊ ಇಷ್ಟರ ಮಧ್ಯದಲ್ಲಿ ಈ ವ್ಯಾಲ್ಯೂ ಬರಲ್ಲ ಸೊ ಯಾವ ವ್ಯಾಲ್ಯೂ ಇದು ಸೊ ದಿಸ್ ಈಸ್ ನಾಟ್ ಇನ್ಕ್ಲೂಡಿಂಗ್ ಇನ್ ದಿಸ್ ಸೊ ಮೈನಸ್ ಸೆವೆನ್ ಬೈ ನೈನ್ ಈಸ್ ದ ಆನ್ಸರ್ ಓಕೆ ಗೋ ಟು ದ ನೆಕ್ಸ್ಟ್ ಒನ್ ಇವೆಲ್ಲ ಪರೀಕ್ಷೆಯಲ್ಲಿ ಟೈಮನ್ನು ಕಿಲ್ ಮಾಡೋದಕ್ಕಂತಲೇ ಕೊಟ್ಟಿರ್ತಾರೆ ಸೊ ನಾವೆಷ್ಟು ಸಾಧ್ಯನೋ ಅಷ್ಟು ಫಾಸ್ಟಾಗಿ ಮಾಡಬೇಕಾಗತ್ತೆ ದ ಪ್ರಾಡಕ್ಟ್ ಆಫ್ ಒನ್ ಪಾಯಿಂಟ್ ಸೆವೆನ್ ಇಂಟು ಟೆಂಟು ದಿ ಪವರ್ ಆಫ್ ಫೋರ್ ಆ್ಯಂಡ್ ಟ್ವೆಲ್ ಪಾಯಿಂಟ್ ಫೈವ್ ಇಂಟು ಟೆಂಟು ದಿ ಪವರ್ ಆಫ್ ಮೈನಸ್ ಸಿಕ್ಸ್ ಈಸ್ ಎಕ್ಸ್ಪ್ರೆಸ್ಡ್ ಇನ್ ದ ಸ್ಟ್ಯಾಂಡರ್ಡ್ ಫಾರ್ಮ್ ಆ್ಯಸ್ ಕೆ ಇಂಟು ಟೆನ್ ಟು ದಿ ಪವರ್ ಆಫ್ ಎನ್ ದ ವ್ಯಾಲ್ಯೂ ಆಫ್ ಟು ಕೆ ಪ್ಲಸ್ ಎನ್ ಈಸ್ ಓಕೆ ಸೊ ಇದನ್ನು ನಾವೇನು ಮಾಡೋಣ ಇದರ ಪ್ರಾಡಕ್ಟನ್ನು ನಾವು ಈ ರೀತಿ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ ಭಾಳ ಸಿಂಪಲ್ ಇದು ಯಾವ ರೀತಿ ನಾವು ಅದನ್ನು ಟ್ರೈ ಮಾಡ್ಬೋದು ಸಾಲ್ವ್ ಮಾಡಲಿಕ್ಕೆ ಅಂತ ನೋಡೋದಾದರೆ ನೋಡಿ ಮೊದಲು ಅದನ್ನು ಏನು ಮಾಡೋಣ ಸಿಂಪ್ಲಿಫಿಕೇಷನ್ ಮಾಡಲಿಕ್ಕೆ ಟ್ರೈ ಮಾಡೋಣ ಬರ್ಕೊಳ್ಳೋಣ ಪ್ರಾಡಕ್ಟ್ ಅಂತ ಕೊಟ್ಟಿದ್ದಾರೆಲ್ವಾ ಸೊ ಒನ್ ಪಾಯಿಂಟ್ ಸೆವೆನ್ ಇಂಟು ಟೆನ್ ಟು ದಿ ಪವರ್ ಆಫ್ ಫೋರ್ ಮಲ್ಟಿಪ್ಲೈಡ್ ಬೈ ಟ್ವೆಲ್ ಪಾಯಿಂಟ್ ಫೈವ್ ಇಂಟು ಟೆನ್ ಟು ದಿ ಪವರ್ ಆಫ್ ಮೈನಸ್ ಸಿಕ್ಸ್ ಓಕೆ ನೋಡಿ ಈಗ ಈ ಟೆನ್ ಟು ದಿ ಪವರ್ ಆಫ್ ಮೈನಸ್ ಸಿಕ್ಸ್ ಇದೆ ಇಲ್ಲಿ ಫೋರ್ ಇದೆ ಇವೆರಡನ್ನು ಕೂಡ ನಾವು ಏನು ಮಾಡ್ಬೋದು ಒಂದು ಕಡೆ ಬರ್ಕೊಳ್ಬೋದು ಅದರ್ ದನ್ ದಟ್ ನಾವು ಫಸ್ಟು ಮಲ್ಟಿಪ್ಲೈ ದಿಸ್ ಆ್ಯಂಡ್ ದಿಸ್ ವಿ ವಿಲ್ ಗೆಟ್ ವಾಟ್ ಟೂ ಪಾಯಿಂಟ್ ಒನ್ ಟೂ ಫೈವ್ ಓಕೆನಾ ಇಂಟು ಇಲ್ಲೇನಾಗುತ್ತೆ ಟೆನ್ ಟು ದಿ ಪವರ್ ಆಫ್ ಮೈನಸ್ ಒನ್ ಆಗುತ್ತೆ ಸೊ ನೀವು ಮಲ್ಟಿಪ್ಲೈ ಮಾಡಿ ನೋಡಿ ಭಾಳ ಸಿಂಪಲ್ಲು ಸೊ ಈಗ ಇದನ್ನು ನಾನು ಏನು ಮಾಡ್ಬೋದು ನಾನು ಫೈನಲ್ ಆಗೇ ಬರೆದು ಬಿಟ್ಟಿದ್ದೀನಿ ಇದನ್ನು ಇದು ನೋಡಿ ಕೊಟ್ಟಿರೋ ಅಂಥದ್ದು ಏನಾಗಿದೆ ಇಲ್ಲಿ ಕೆ ಇಂಟು ಟೆನ್ ಟು ದಿ ಪವರ್ ಆಫ್ ಎನ್ ಅಂತ ಕೊಟ್ಟಿದ್ದಾರೆ ಸೊ ನೋಡಿ ಕೆ ಇಂಟು ಟೆನ್ ಟು ದಿ ಪವರ್ ಆಫ್ ಎನ್ ಅಂತ ಬರೆದಿದ್ದೀನಿ ದೇರ್ ಫೋರ್ ಕೆ ಇಸ್ ಈಕ್ವಲ್ ಟು ಏನಾಗುತ್ತೆ ಟೂ ಪಾಯಿಂಟ್ ಒನ್ ಟು ಫೈವ್ ಆಗುತ್ತೆ ಎನ್ ಇಸ್ ಈಕ್ವಲ್ ಟು ಏನಾಗುತ್ತೆ ಮೈನಸ್ ಒನ್ ಆಗುತ್ತೆ ಹೌದಲ್ವಾ ಸೊ ಈಗ ನಾನು ಏನು ಮಾಡಬೇಕು ಇದ್ರ ವ್ಯಾಲ್ಯೂವನ್ನು ಕಂಡುಹಿಡೀಬೇಕಂತ ಕೊಟ್ಟಿದ್ದಾರೆ ಟು ಕೆ ಪ್ಲಸ್ ಎನ್ ಅಂತ ಸೊ ಟೂ ಕೆ ಪ್ಲಸ್ ಎನ್ ಸೊ ಇದಕ್ಕೆ ನಾನು ಅದನ್ನು ಸಬ್ಸ್ಟ್ಯೂಷನ್ ಮಾಡಿದರೆ ಟೂ ಇಂಟು ಟೂ ಪಾಯಿಂಟ್ ಒನ್ ಟೂ ಫೈ ಪ್ಲಸ್ ಆಫ್ ಮೈನಸ್ ಒನ್ ಆಗುತ್ತೆ ಓಕೆ ಸೊ ಟೂ ಇಂದ ಇದನ್ನು ಮಲ್ಟಿಪ್ಲೈ ಮಾಡಿದರೆ ಏನಾಗುತ್ತೆ ಸೊ ಫೋರ್ ಪಾಯಿಂಟ್ ಟೂ ಫೈವ್ ಆಗುತ್ತೆ ಮೈನಸ್ ಒನ್ ಕಂಡು ಹಿಡಿದ್ರೆ ತ್ರೀ ಪಾಯಿಂಟ್ ಟೂ ಫೈವ್ ಇಸ್ ದ ಕರೆಕ್ಟ್ ಆನ್ಸರ್ ರೈಟ್ ತ್ರೀ ಪಾಯಿಂಟ್ ಟೂ ಫೈವ್ ಎಲ್ಲಿದೆ ಆಪ್ಷನ್ ಬಿ ನಲ್ಲಿದೆ ನೋಡಿ ನಾನಿಲ್ಲಿ ಸ್ಪೇಸ್ ಆಗಲ್ಲ ಅಂತ ನಾನು ಇದನ್ನು ಡೈರೆಕ್ಟ್ ಕ್ಯಾಲ್ಕುಲೇಷನ್ ಮಾಡಿದ್ದೀನಿ ನೀವು ಇದನ್ನು ಇದನ್ನು ಮಲ್ಟಿಪ್ಲೈ ಮಾಡಿ ಸೊ ಪಾಯಿಂಟ್ ಬರೋ ಥರ ಮಾಡಿಕೊಂಡು ಇದನ್ನು ನೀವು ಎಷ್ಟಾದರೂ ವ್ಯಾಲ್ಯೂ ಬರ್ಕೋಬೋದು ಸೊ ಸಿಂಪಲ್ ಆಗಿ ಬರೋ ಥರ ಮಾಡ್ಕೋಬೋದು ಓಕೆ ಸೊ ಎಷ್ಟೇ ಮಾಡಿದರೂ ಕೂಡ ಆನ್ಸರ್ ನಿಮಗೆ ತ್ರೀ ಪಾಯಿಂಟ್ ಟು ಫೈವೇ ಬರುತ್ತೆ ಟ್ರೈ ಮಾಡಿ ನೋಡಿ ನೀವು ಸೊ ನೆಕ್ಸ್ಟ್ ಕ್ವಶನ್ ಟೂ ನಂಬರ್ಸ್ ಆರ್ ಇನ್ ದ ರೇಷಿಯೋ ತ್ರೀ ಇಸ್ಟ್ ಫೈವ್ ಇಫ್ ಟ್ವೆಲ್ ಈಸ್ ಆ್ಯಡೆಡ್ ಟು ಬೋತ್ ದ ನಂಬರ್ಸ್ ದೆನ್ ದ ರೇಷೂ ಬಿಕಮ್ಸ್ ಫೈವ್ ಇಸ್ಟ್ ಸೆವೆನ್ ದ ಸಮ್ ಆಫ್ ದ ಗಿವನ್ ಟೂ ನಂಬರ್ಸ್ ಈಸ್ ಅಂದರೆ ಎರಡು ಸಂಖ್ಯೆಗಳ ಒಂದು ರೇಷ್ಯೋ ತ್ರೀ ಪಾಯಿಂಟ್ ತ್ರೀ ಇಸ್ಟು ಫೈವ್ ಕೊಟ್ಟಿದ್ದಾರೆ ಸೊ ಆಗ ನಾವೇನು ಮಾಡಬೇಕಾಗತ್ತೆ ನಾನು ಇಲ್ಲಿ ಆನ್ಸರ್ ಮಾಡಿದ್ದೀನಿ ವಿಡಿಯೋ ರೆಕಾರ್ಡ್ ಮಾಡುವಾಗ ಸ್ವಲ್ಪ ಮಿಸ್ಟೇಕ್ ಆಯಿತು ಸೊ ಇರಲಿ ತಿಳಿಸ್ಕೊಡ್ತೀನಿ ಅದನ್ನು ಸೊ ಅಕಾರ್ಡಿಂಗ್ ಟು ದ ಪ್ರಾಬ್ಲಮ್ ತ್ರೀ ಎಕ್ಸ್ ಆ್ಯಂಡ್ ಫೈವ್ ಎಕ್ಸ್ ಇದಕ್ಕೆ ಟೋಲನ್ನು ಆ್ಯಡ್ ಮಾಡಿದರೆ ತ್ರೀ ಎಕ್ಸ್ ಪ್ಲಸ್ ಟ್ವೆಲ್ ಡಿವೈಡ್ ಬೈ ಫೈವ್ ಎಕ್ಸ್ ಪ್ಲಸ್ ಟ್ವೆಲ್ ಇಟ್ ಬಿಕಮ್ ಫೈವ್ ಬೈ ಸೆವೆನ್ ಅಂದರೆ ಈ ಫೈವ್ ಬೈ ಸೆವೆನ್ ರೇಷು ಆಗುತ್ತೆ ಸೊ ಇದನ್ನು ನಾನು ಸೆವೆನ್ ಇಂಟು ದಿಸ್ ಒನ್ ಆ್ಯಂಡ್ ಫೈವ್ ಇಂಟು ದಿಸ್ ಒನ್ ಮಾಡಿ ಒಂದು ಈಕ್ವೆಷನ್ ಮಾಡಿದ್ದೀನಿ ಸೆವೆನ್ ತ್ರೀ ಜ ಟ್ವೆಂಟಿ ಒನ್ ಸೆವೆನ್ ಟ್ವೆಲ್ ಜ ಏಯ್ಟಿ ಫೋರು ಸೊ ಎಕ್ಸಿಗೆ ಎಕ್ಸಿಗೆಲ್ಲೇ ಬರ್ತಿದ್ದೀನಿ ಸೊ ಫೈವ್ ಇಂಟು ಫೈವ್ ಟ್ವೆಂಟಿ ಫೈವ್ ಫೈವ್ ಸಿಕ್ಸ್ಟಿ ಸೊ ಇದನ್ನು ನಾನು ಟ್ರಾನ್ಸ್ಫರ್ ಮಾಡಿದಾಗ ಟ್ವೆಂಟಿ ಫೈವ್ ಅಲ್ಲಿ ಟ್ವೆಂಟಿ ಒನ್ ಕಳೆದ್ರೆ ಫೋರ್ ಎಕ್ಸ್ ಆಗುತ್ತೆ ಏಯ್ಟಿ ಫೋರ್ ಅಲ್ಲಿ ಸಿಕ್ಸ್ಟಿ ಕಳೆದ್ರೆ ಟ್ವೆಂಟಿ ಫೋರ್ ಆಗುತ್ತೆ ಸೊ ಎಕ್ಸ್ ಇಸ್ ಈಕ್ವಲ್ ಟು ಸಿಕ್ಸ್ ಓಕೆ ಸೊ ಇಲ್ಲಿ ತ್ರೀ ಎಕ್ಸ್ ಅಂತ ನಾನು ತೊಗೊಂಡಿದ್ದೆ ಸೊ ತ್ರೀ ಇಂಟು ಎಕ್ಸ್ ತ್ರೀ ಇಂಟು ಸಿಕ್ಸ್ ಏಯ್ಟೀನ್ ಫೈವ್ ಇಂಟು ಎಕ್ಸ್ ಫೈವ್ ಎಕ್ಸ್ ಅಂದರೆ ಫೈವ್ ಸಿಕ್ಸ್ ಸೊ ಸೊರಡನ್ನ ಆಡ್ ಮಾಡಿದರೆ ಅಂದರೆ ಗಿವನ್ ಟು ಸಮ್ ಆಫ್ ದ ಟೂ ಗಿವನ್ ನಂಬರ್ಸ್ ಅಂತ ಇತ್ತಲ್ವಾ ಏಟೀನ್ ಆಗುತ್ತೆ ಸೊ ಏಟೀನ್ ಆಪ್ಷನ್ ಏನಲ್ಲಿದೆ ಸೊ ದಟ್ ಈಸ್ ದ ಕರೆಕ್ಟ್ ಆನ್ಸರ್ ನೆಕ್ಸ್ಟ್ ಒನ್ ಸೊ ನೆಕ್ಸ್ಟ್ ಮುಂದಿನ ಲೆಕ್ಕ ನೋಡಿ ಇದು ಓಕೆ ರೈಟ್ ದ ಮಾರ್ಕ್ಡ್ ಪ್ರೈಸ್ ಆಫ್ ಅನ್ ಆರ್ಟಿಕಲ್ ಈಸ್ ರುಪೀಸ್ ಏಯ್ಟ್ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಎ ಶಾಪ್ಕೀಪರ್ ಗಿವ್ಸ್ ಎ ಡಿಸ್ಕೌಂಟ್ ಆಫ್ ಫಿಫ್ಟೀನ್ ಪರ್ಸೆಂಟ್ ಆನ್ ದ ಮಾರ್ಕೆಟ್ ಪ್ರೈಸ್ ಆ್ಯಂಡ್ ಸ್ಟಿಲ್ ಮೇಕ್ಸ್ ಎ ಪ್ರಾಫಿಟ್ ಆಫ್ ನೈನ್ಟೀನ್ ಪರ್ಸೆಂಟ್ ವಾಟ್ ಈಸ್ ದ ಕಾಸ್ಟ್ ಪ್ರೈಸ್ ಆಫ್ ದ ಆರ್ಟಿಕಲ್ ಅಂದರೆ ಎಂಟುನೂರ ನಲವತ್ತು ರೂಪಾಯಿ ಮುಖ ಬೆಲೆಯನ್ನು ಇರತಕ್ಕಂಥ ಒಂದು ಆರ್ಟಿಕಲನ್ನು ಅವನು ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟು ಮಾರಿದರೂ ಕೂಡ ಅವನಿಗೆ ಹತ್ತೊಂಬತ್ತು ಪರ್ಸೆಂಟ್ ಪ್ರಾಫಿಟ್ ಆಗುತ್ತೆ ಹಾಗಾದರೆ ಅವನು ಮಾರಿದ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ ಓಕೆನಾ ಸೊ ಇದನ್ನು ನಾವು ಯಾವ ರೀತಿ ಮಾಡಬೇಕು ಇದು ತುಂಬ ಚೆನ್ನಾಗಿ ಹೇಳಿಕೊಟ್ಟಿದ್ದೀನಿ ನಿಮಗೆ ಗೊತ್ತಿರ್ಬೋದು ಭಾಳ ಲೆಕ್ಕಗಳನ್ನು ಇದ್ರ ಮೇಲೆ ನೀವು ಸಾಲ್ವ್ ಮಾಡಿದಿರಿ ಕೂಡ ಆದರೆ ಇದನ್ನು ಟ್ರೈ ಮಾಡಿ ಭಾಳ ಸಿಂಪಲ್ ಆಗಿ ಏನು ಕೊಟ್ಟಿದ್ದಾರೆ ಅವರು ಫಸ್ಟ್ ಆಫ್ ಸೊ ದ ಗಿವನ್ ಈಸ್ ಕಾಸ್ಟ್ ಪ್ರೈಸ್ ಲೆಟ್ ದ ಕಾಸ್ಟ್ ಪ್ರೈಸ್ ಈಸ್ ಎಕ್ಸ್ ಆ್ಯಂಡ್ ಎ ಮಾರ್ಕೆಟ್ ಪ್ರೈಸ್ ಈಸ್ ಏಯ್ಟ್ ಫಾರ್ಟಿ ರುಪೀಸ್ ಸೊ ಏಯ್ಟ್ ಫಾರ್ಟಿ ರುಪೀಸನ್ನು ಕೊಟ್ಟಿದ್ದಾರೆ ಸೊ ಅಕಾರ್ಡಿಂಗ್ ಟು ದ ಪ್ರಾಬ್ಲಮ್ ಸೊ ಏಯ್ಟ್ ಫಾರ್ಟಿ ಇಂಟು ಸೊ ಏಯ್ಟಿ ಫೈವ್ ಬೈ ಹಂಡ್ರೆಡ್ ದಟ್ ಈಸ್ ವಾಟ್ ಯು ವಿಲ್ ಗೆಟ್ ಸೊ ಎಕ್ಸ್ ಇಂಟು ಒನ್ ಒನ್ ನೈನ್ ಬೈ ಹಂಡ್ರೆಡ್ ಓಕೆ ಸೊ ಇದ್ರ ಪ್ರಕಾರ ನಾವು ಲೆಕ್ಕದ ಪ್ರಕಾರ ಬರ್ಕೊಂಡಿದ್ದೀನಿ ನಾನು ಸೊ ಈಗ ನೀವು ಸಿಂಪ್ಲಿಫೈ ಮಾಡಿದರೆ ನಿಮಗೆ ಕರೆಕ್ಟ್ ಆನ್ಸರ್ ಸಿಗುತ್ತೆ ಮೀನ್ಸ್ ಎಕ್ಸ್ ಇಸ್ ಈಕ್ವಲ್ ಟು ಸೊ ದೀಸ್ ಟೂ ಗೆಟ್ಸ್ ಕ್ಯಾನ್ಸಲ್ ಎಕ್ಸ್ ಇಸ್ ಈಕ್ವಲ್ ಟು ಏಯ್ಟ್ ಫಾರ್ಟಿ ಇಂಟು ಏಯ್ಟಿ ಫೈ ದಾಟ್ ಡಿವೈಡೆಡ್ ಬೈ ಹಂಡ್ರೆಡ್ ಆ್ಯಂಡ್ ನೈನ್ಟೀನ್ ಮೀನ್ಸ್ ದ ವ್ಯಾಲ್ಯೂ ಆಫ್ ಎಕ್ಸ್ ಈಸ್ ಈಕ್ವಲ್ ಟು ಸಿಕ್ಸ್ ಹಂಡ್ರೆಡ್ ಮೀನ್ಸ್ ಸೊ ಸಿಕ್ಸ್ ಹಂಡ್ರೆಡ್ ಈಸ್ ದ ವಾಟ್ ಕಾಸ್ಟ್ ಪ್ರೈಸ್ ಆಫ್ ಅನ್ ಆರ್ಟಿಕಲ್ ಸೊ ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಸೊ ಶಾರ್ಟ್ಕಟ್ಟಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ ಸೊ ಇದು ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ ಭಾಳ ಈಸಿಯಾಗಿ ಅರ್ಥ ಆಗುತ್ತೆ ಸೊ ಸಿಂಪಲ್ ಆಗಿ ಹೇಳ್ಬೇಕಪ್ಪ ಅಂತಂದರೆ ಇಲ್ಲಿ ನೋಡಿ ಇದೇನಾಗಿದೆಪ್ಪ ಅಂದರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟಲ್ಲಿದೆ ಇದು ಅಂದರೆ ಏಯ್ಟ್ ಫಾರ್ಟಿ ಇಂಟು ಫಿಫ್ಟೀನ್ ಪರ್ಸೆಂಟ್ ತೆಗೆದ್ರೆ ನೀವು ಹಂಡ್ರೆಡ್ಗೆ ಫಿಫ್ಟೀನ್ ಹೋದರೆ ಎಷ್ಟಾಗುತ್ತೆ ಏಯ್ಟಿ ಫೈವ್ ಆಗುತ್ತೆ ಏಯ್ಟಿ ಫೈವ್ ಬೈ ಹಂಡ್ರೆಡ್ ದಿಸ್ ಈಸ್ ಈಕ್ವಲ್ ಟು ದ ಅನದರ್ ವ್ಯಾಲ್ಯೂ ಮೀನ್ಸ್ ದ ವಿ ಡೋಂಟ್ ನೋ ದಟ್ ವ್ಯಾಲ್ಯೂ ಇಂಟು ನೈನ್ಟೀನ್ ಪರ್ಸೆಂಟ್ ಪ್ರಾಫಿಟ್ ಅಂದರೆ ಹಂಡ್ರೆಡ್ ಪ್ಲಸ್ ನೈನ್ಟೀನ್ ಅಲ್ವಾ ಹಂಡ್ರೆಡ್ ಪ್ಲಸ್ ನೈನ್ಟೀನ್ ಹಂಡ್ರೆಡ್ ಆ್ಯಂಡ್ ನೈನ್ಟೀನ್ ಬೈ ಹಂಡ್ರೆಡ್ ಆಗುತ್ತೆ ಸೊ ಇದನ್ನು ನಾವು ಈಕ್ವಲ್ ಮಾಡ್ಕೊಂಡಿದ್ದೀನಿ ಎಕ್ಸ್ ವ್ಯಾಲ್ಯೂ ಕಂಡಿದ್ದೀನಿ ಅಷ್ಟೇ ಸಿಂಪಲ್ ಭಾಳ ಸ್ಟೆಪ್ಸ್ ಏನಿಲ್ಲ ಭಾಳ ಸಿಂಪಲ್ ಆದ ಸ್ಟೆಪ್ಸ್ಗಳನ್ನು ನಾನು ತೊಗೊಂಡಿದ್ದೀನಿ ಓಕೆ ಗಾಟ್ ಇಟ್ ಸೊ ನೆಕ್ಸ್ಟ್ ಕ್ವಶನ್ If 5x minus 7 by 3 plus 2 is equal to 4x minus 3 by 4 plus 4x, then the value of 8x plus 5. Andre 8x plus 5 in the value na 8x plus 5. And re equationally na we have to find the value of x. So x value of Okay. So write down 5x minus 7 by 3 plus 2. That is equal to 4x minus 3 divided by 4 plus 4x okay with know d leni ladre one the denominator should be 1 and 3 is lcm for this so put 3 is there so 5x minus 7 as it is plus 2 3 is the 6 got it put here 4x minus 3 4 4 is the 16 plus 16x divided by 4 okay multiply cross multiply you will get one equation 4 into this one ಡೈರೆಕ್ಟಾಗಿ ಬರೆದು ಬಿಡ್ತೀನಿ ನಾನು ಫೋರ್ ಇಂಟು ಫೈವ್ ಐದು ನಾಲ್ಕೆ ಇಪ್ಪತ್ತು ಎಕ್ಸ್ ಮೈನಸ್ ನಾಲ್ಕು ಏಳು ಇಪ್ಪತ್ತೆಂಟು ಆರು ನಾಲ್ಕಲೇ ಇಪ್ಪತ್ತ ನಾಲ್ಕು ಸೊ ಫೋರಿಂದ ಮಲ್ಟಿಪ್ಲಿಕೇಶನ್ ಆಯಿತು ತ್ರೀಯಿಂದ ಐದು ನಾಲ್ಕು ಮೂರಲ ಹನ್ನೆರಡು ಎಕ್ಸ್ ಮೂರು ಮೂರಲ ಒಂಬತ್ತು ಹದಿನಾರು ಮೂರ್ಲೇ ನಲವತ್ತೆಂಟು ಎಕ್ಸ್ ಕ್ಲಿಯರ್ ಸೊ ಶಿಫ್ಟ್ ಮಾಡೋಣ ಈಗ ಈ ವ್ಯಾಲ್ಯೂಸನ್ನು ಶಿಫ್ಟ್ ಮಾಡಿಬಿಡೋಣ ಈಗ ಟ್ವೆಂಟಿ ಎಕ್ಸ್ ಇರೋದನ್ನ ಆ ಕಡೆ ಶಿಫ್ಟ್ ಮಾಡಿ ನೀವು ಎಕ್ಸ್ ಮಾತ್ರ ಸಪ್ರೇಟ್ ಮಾಡಿಕೊಂಡ್ರಿ ಅಂತಂದರೆ ನೋಡಿ ಸೊ ಟ್ವೆಲ್ ಎಕ್ಸ್ ಇದೆ ಇಲ್ಲ ಟ್ ಫೋರ್ಟಿ ಏಯ್ಟ್ ಎಕ್ಸ್ ಇದೆ ಇವೆರಡನ್ನು ಕೂಡ ಆ್ಯಡ್ ಮಾಡಿ ಫಸ್ಟು ಆಮೇಲೆ ಇದನ್ನು ಶಿಫ್ಟ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಸೊ ದೆನ್ ಇಟ್ ಬಿಕಮ್ ಟ್ವೆಂಟಿ ಎಕ್ಸ್ ಆ್ಯಂಡ್ ದೆನ್ ಮೈನಸ್ ಫೋರ್ ಈಸ್ ಈಕ್ವಲ್ ಟು ಸಿಕ್ಸ್ಟಿ ಎಕ್ಸ್ ಮೈನಸ್ ನೈನ್ ಸೊ ಈಗ ನೀವು ಶಿಫ್ಟ್ ಮಾಡಿಕೊಳ್ಳಿ ಸೊ ಫಾರ್ಟಿ ಎಕ್ಸ್ ಇಸ್ ಈಕ್ವಲ್ ಟು ಫೈವ್ ಸೊ ಎಕ್ಸ್ ಈಸ್ ಈಕ್ವಲ್ ಟು ವಾಟ್ ಫೈವ್ ಬೈ ಫಾರ್ಟಿ ಐದೊಂದಲೇ ಐದು ಎಂಟ್ಲೇ ಅಂದರೆ ಒನ್ ಬೈ ಏಯ್ಟ್ ದ ವ್ಯಾಲ್ಯೂ ಆಫ್ ಎಕ್ಸ್ ಈಸ್ ಒನ್ ಬೈ ಏಯ್ಟ್ ವಿ ಹ್ಯಾವ್ ಟು ಫೈಂಡ್ ದ ವ್ಯಾಲ್ಯೂ ಆಫ್ ಏಟ್ ಎಕ್ಸ್ ಪ್ಲಸ್ ಫೈವ್ ಸೊ ಏಯ್ಟ್ ಎಕ್ಸ್ ಪ್ಲಸ್ ಫೈವ್ ಅಂದರೆ ಏಯ್ಟ್ ಇಂಟು ಒನ್ ಬೈ ಏಯ್ಟ್ ಪ್ಲಸ್ ಫೈವ್ ಸೊ ಏಯ್ಟ್ ಏಟ್ ಗಿಟ್ ಕ್ಯಾನ್ಸಲ್ ಸೊ ಒನ್ ಪ್ಲಸ್ ಫೈ ಇಸ್ ಈಕ್ವಲ್ ಟು ಸಿಕ್ಸ್ ಓಕೆ ನೀವು ಬೇರೆ ಥರನೂ ಕೂಡ ಮಾಡ್ಬೋದು ವ್ಯಾಲ್ಯೂ ಬಂದು ಆರು ಅಂದರೆ ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಓಕೆ ಸೊ ಲೆಚ್ ಪಿ ಇಸ್ ಈಕ್ವಲ್ ಟು 12xy minus 10y square minus 18x square and q is equal to and r is equal to they are given these values and equations. Then we have to find p plus q minus r. So how can we find this answer? Let us do the problem. First, write the value of p. What is that? P plus q, okay, and minus r, right? So put the value of p first what is the value of p so 12 xy 10 y square 18 x square plus q 14 x square plus 12 y square plus 9 xy and minus r 5 y square minus x square plus xy okay ಸೊ ನೆಕ್ಸ್ಟ್ ನೋಡಿ ಇಲ್ಲಿ ಎಕ್ಸ್ಕ್ವಯರ್ದನ್ನು ಒಂದು ಕಡೆ ತೊಗೊಳ್ಳೋಣ ಅಥವಾ ಎಕ್ಸ್ ವೈ ಇದೆ ಫಸ್ಟ್ ತೊಗೊಳ್ಳೋಣ ಟ್ವೆಲ್ ಎಕ್ಸ್ ವೈ ಇದೆ ಇಲ್ಲಿ ನೈನ್ ಎಕ್ಸ್ ವೈ ಇದೆ ಸೊ ಟ್ವೆಂಟಿ ಒನ್ ಆಗುತ್ತೆ ಸೊ ಇಟ್ ಈಸ್ ಈಕ್ವಲ್ ಟು ಟ್ವೆಂಟಿ ಒನ್ ಎಕ್ಸ್ ವೈ ಆಗುತ್ತೆ ಎಕ್ಸ್ ವೈ ಕ್ಯಾನ್ಸಲ್ ಆಯಿತು ಇನ್ನು ಎಕ್ಸ್ ಸ್ಕ್ವಯರ್ ತೊಗೊಂಡ್ರೆ ಎಕ್ಸ್ ಸ್ಕ್ವಯರ್ ಮೈನಸ್ ಏಯ್ಟೀನ್ ಇದೆ ಇಲ್ಲಿ ಪ್ಲಸ್ ಫೋರ್ಟೀನ್ ಇದೆ ಸೊ ಮೈನಸ್ ಫೋರ್ ಎಕ್ಸ್ ಕ್ವಯರ್ ಆಗುತ್ತೆ ಯಾಕೆಂದರೆ ಹದಿನೆಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು ಇನ್ನು ವೈ ಸ್ಕ್ವಯರ್ ತೊಗೊಂಡ್ರೆ ಇಲ್ಲಿ ಹತ್ತಿದೆ ಇಲ್ಲಿ ಹನ್ನೆರಡು ಇದೆ ಹನ್ನೆರಡರಲ್ಲಿ ಹತ್ತು ಹೋದರೆ ಎರಡು ಪ್ಲಸ್ ಎರಡು ವೈ ಸ್ಕ್ವಯರ್ ಆಯಿತು ಓಕೆ ಇನ್ನು ಉಳಿದಿದ್ದು ಹಾಗೆ ಬರ್ಕೊಳ್ಳೋಣ ಮೈನಸ್ ಗುಣಿಸಿದರೆ ಮೈನಸ್ ವೈ ಸ್ಕ್ವಯರ್ ಆಗುತ್ತೆ ಪ್ಲಸ್ ಎಕ್ಸ್ ಸ್ಕ್ವಯರ್ ಆಗುತ್ತೆ ಮೈನಸ್ ಎಕ್ಸ್ ವೈ ಆಗುತ್ತೆ ಓಕೆನಾ ಪ್ಲಸ್ ಬಿಕಮ್ ಮೈನಸ್ ಸೊ ಹಿಯರ್ ಇಟ್ ಈಸ್ ಟ್ವೆಂಟಿ ಒನ್ ಇದೆ ಇಲ್ಲಿ ಎಕ್ಸ್ ವೈ ಇದೆ ಸೊ ಟ್ವೆಂಟಿ ಎಕ್ಸ್ ವೈ ಆ್ಯಂಡ್ ಮತ್ತೆ ಮೈನಸ್ ಮಾಡಿದಾಗ ನೋಡಿ ಇಲ್ಲಿ ಎಕ್ಸ್ ಎಕ್ಸ್ಕ್ವಯರ್ ಎಕ್ಸ್ ವೈ ಎಕ್ಸ್ ಸ್ಕ್ವಯರ್ದು ಏನಾಗುತ್ತೆ ಇಲ್ಲಿ ಒಂದಿದೆ ಇಲ್ಲಿ ನಾಲ್ಕಿದೆ ಸೊ ಮೈನಸ್ ತ್ರೀ ಎಕ್ಸ್ ಸ್ಕ್ವಯರ್ ಇಲ್ಲಿ ಟೂ ಇದೆ ವೈ ಸ್ಕ್ವೇರ್ ಇಲ್ಲಿ ಮೈನಸ್ ಫೈವ್ ಇದೆ ಸೊ ಐದರಲ್ಲಿ ಎರಡು ಹೋದ್ರೆ ಮೂರು ಮೈನಸ್ ಮೂರು ವೈ ಸ್ಕ್ವಯರ್ ಆಗುತ್ತೆ ಸೊ ದಿಸ್ ಈಸ್ ಇವಾಗ